ನಮಸ್ಕಾರ ವೀಕ್ಷಕರೇ, ದೇವರ ರೂಪ ಹೇಗಿದೆ ಇದು ಕೂಡ ಒಂದು ಪ್ರಶ್ನೆ ಆಗಿತ್ತು. ಇದಕ್ಕೆ ಉತ್ತರ ಹುಡುಕ್ತಾ ಹೋದಾಗ ಎಷ್ಟೆಷ್ಟೋ ಉತ್ತರಗಳು ಸಿಗುತ್ತೆ. ಈ ದೇವರಿಗೆ ರೂಪ ಕೊಟ್ಟವರು ಯಾರು? ನಾವು ಮನುಷ್ಯರು. ಎಲ್ಲೂ ಕೂಡ ದೇವ್ರು ಹೀಗೆ ಇದ್ದ ಅಂತ ಚಿತ್ರಣ ಇರಲಿಲ್ಲ. ಲೆಕ್ಕ ಹಾಕೊಳ್ಳೋದಾದ್ರೆ ಸುಮಾರು 200 ವರ್ಷಗಳ ಈ ಕಡೆಗೆ ಪೇಂಟಿಂಗ್ ಮಾಡ್ತಾ ಮಾಡ್ತಾ ಸುಂದರಿಯರನ್ನ ಬಳಸಿ, ಇಲ್ಲ ಸುಂದರವಾದ ಹುಡುಗರನ್ನ ಬಳಸಿ ದೇವರ ಚಿತ್ರಗಳನ್ನ ಬರಿತಾ ಹೋದ್ರು ಅದನ್ನೇ ದೇವರು ಅಂತ ನಂಬುದ್ವಿ. ನಿಜ ಯಾವುದು ಅನ್ನೋದನ್ನ ನಾವು ಅರ್ಥನೇ ಮಾಡ್ಕೊಳ್ಳೋದಕ್ಕೆ ಹೋಗ್ಲಿಲ್ಲ. ದೇವರು ಬೆಳ್ಳಗಿದ್ರೆ ಮಾತ್ರ ದೇವರು ಅಂತ ನಂಬ್ತೀವಿ. ಫೋಟೋದಲ್ಲಿ ಬೆಳ್ಳಗ್ ಕಾಣಿಸಿದ್ರೆ ಅದು ದೇವರು, ಬೆಳ್ಳಗಿರೋ ಸ್ವಾಮೀಜಿ ಕಾಣಿಸಿದ್ರೆ ಹೌದು ಅವರೇ ನಿಜವಾದ ದೈವಾಂಶ ಸಂಭೂತ. ಅದೇ ಕಪ್ಪಗಿರೋ ವ್ಯಕ್ತಿ ಹೇಳಿದ್ರೆ ಅವ್ನು ಯಾರೋ ನಾರ್ಮಲ್ ಬಿಡಪ್ಪ, ಅವನ ಮಾತು ಯಾಕೆ ಕೇಳಬೇಕು ಅನ್ನೋ ಮೈಂಡ್ ಸೆಟ್ ಅಲ್ಲಿ ಬದುಕ್ತಾ ಇದೀವಿ. ದೇವರ ರೂಪ ಹೀಗೆ ಇತ್ತು ಅಂತ ಎಲ್ಲೂ ಕೂಡ ಮೆನ್ಷನ್ ಆಗಿಲ್ಲ. ನಾವು ತೋರಿಸಿದ್ದನ್ನ ಜನ ನಂಬೋದಕ್ಕೆ ಶುರು ಮಾಡಿದ್ರು. ಅದೇ ಇಲ್ಲಿ ಆಗಿದ್ದು ಮಾರ್ಕೆಟಿಂಗ್. ಈ ವಿಡಿಯೋ ಒಂದು ಸಲ ನೋಡಿ, ಇಲ್ಲಿ ಪುಟಿನ್ ಅವ್ರು ತೋರಿಸ್ತಾ ಇರೋದು ನಿಜವಾದ ಯೇಸು ಯಾವ ತರ ಇದ್ರು ಅಂತ. ಈಗಿರೋ ಯೇಸು ಫೋಟೋ, ಈ ಫೋಟೋ ನೋಡಿದ್ರೆ ಎಲ್ಲರೂ ಕೂಡ ಕನ್ಫ್ಯೂಷನ್ ಆಗೋಗ್ತೀರಾ. ಒಂದ್ಸಲ ಈ ವಿಡಿಯೋ ನೋಡಿ.
Ameno, ameno, lanciremo, lanciremo, dorime. Ameno,
ನೋಡಿದ್ರಲ್ಲ, ನಿಜವಾದ ಯೇಸು ಬಣ್ಣ ಅಂತ ಅವ್ರು ತೋರಿಸ್ತಾ ಇರೋದು ಕಪ್ಪು ಬಣ್ಣದಲ್ಲಿದ್ದ ಯೇಸು ಅಂತ. ಆದ್ರೆ ನಾವು ನೋಡ್ತಾ ಇರೋದೇನು, ಸೂಪರ್ ಆಗಿ ಡಿಸೈನ್ ಮಾಡಿರೋ ಕಲರ್ಫುಲ್ ಆಗಿ ಕಾಣಿಸ್ತಾ ಇರುವಂತ ವೈಟ್ ಫೇಸ್ ಇರುವಂತ ಯೇಸು ಫೋಟೋಗಳನ್ನ ಪೇಂಟಿಂಗ್ ಮಾಡಿದ್ರು ನಾವು ಅದನ್ನೇ ನಿಜ ಅಂತ ನಂಬ್ಕೊಂಡ್ಬಿಟ್ವಿ. ಇದು ಅಂತ ಅಲ್ಲ, ನಮ್ಮ ಹಿಂದೂ ಧರ್ಮದಲ್ಲೂ ಇಂಥದ್ದನ್ನೇ ಫಾಲೋ ಮಾಡ್ತಾ ಇದೀವಿ. ಯಾವ ರೀತಿ ಫೋಟೋಗಳಿದೆ ನಾವು ನೋಡಿರ್ತೀವಿ. ಇದಕ್ಕೆಲ್ಲ ರೂಪ ಕೊಟ್ಟವ್ರು ಯಾರು? ನಾವೇ. ಎಲ್ಲೂ ಕೂಡ ದೇವ್ರು ಹೀಗೆ ಇದ್ದ, ಇದೇ ಬಣ್ಣ ಇದ್ದ ಅಂತ ಹೇಳಿಲ್ಲ. ಬಣ್ಣಗಳನ್ನ ನಾವು ತುಂಬಿದ್ವಿ ದೇವ್ರಿಗೆ. ಕಲ್ಲುಗಳಲ್ಲಿ ಕೆತ್ತುತ್ತಾ ಇದ್ರು. ಯಾಕೆ ದೇವರುಗಳನ್ನ? ದೇವರ ರೂಪ ಅನ್ನೋದು ಈ ತರ ಇತ್ತು, ದೇವರಿಗೆ ಈ ರೀತಿ ಒಂದು ಅಂಗ ಅನ್ನೋದಿತ್ತು, ಈ ರೀತಿ ಭಂಗಿ ಅನ್ನೋದಿತ್ತು, ಈ ರೀತಿ ಅವನು ದರ್ಶನ ಕೊಟ್ಟಿದ್ದ ಅಂತ ತಿಳಿಸೋ ಕೆಲಸ ಮಾಡಿದ್ರು. ನಾವೇನ್ ಮಾಡಿದ್ವಿ, ಅದಕ್ಕೆ ಕಲರ್ಸ್ ತುಂಬಿದ್ವಿ, ಕಣ್ಣುಗಳನ್ನ ಬರೆದ್ವಿ, ಸಿಕ್ಸ್ ಪ್ಯಾಕ್ ಬರೆದ್ರು, ಎಲ್ಲಾ ತರ ಬರೆದ್ರು. ಎಲ್ಲಿ ಇತ್ತು ಈ ತರ ಸಿಕ್ಸ್ ಪ್ಯಾಕ್ಸ್ಗಳು? ನೀವು ಯಾವುದೇ ಹಳೆ ವಿಡಿಯೋ, ಯಾವುದೇ ಹಳೆ ಕೆತ್ತನೆಗಳನ್ನ ಹೋಗಿ ನೋಡಿ, ಬೇಲೂರು ಆಗ್ಬೋದು, ಹಳೆಬೀಡು ಆಗ್ಬೋದು, 500 1000 ವರ್ಷಗಳ ಮುಂಚೆ ಕೆತ್ತಿರೋದು ಬೇಡ. ಇನ್ನ ಹಿಂದಕ್ಕೆ ಹೋಗೋದಾದ್ರೆ ಎಷ್ಟೋ ಕಡೆ ಇಂಡೋನೇಷ್ಯಾ ಅಲ್ಲಿ ಇಲ್ಲಿ ಎಲ್ಲ ವಿಗ್ರಹಗಳು ಸಿಗುತ್ತೆ. ಸುಮಾರು 2000 ವರ್ಷ, 3000 ವರ್ಷದ ಮುಂಚೆ ಅಂದ್ರೆ ಅಲ್ಲಿರೋ ವಿಗ್ರಹಗಳಲ್ಲಿ ಯಾವ್ದ್ರಲ್ಲಾದ್ರೂ ಸಿಕ್ಸ್ ಪ್ಯಾಕ್ ಎಲ್ಲ ನೋಡಿದೀವ? ಇಲ್ವಲ್ಲ. ಈಗ ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದೀವಿ, ಕಾಣಿಸ್ತಾ ಇರ್ಬೋದು, ಶಿವನ್ಗೆ ಸಿಕ್ಸ್ ಪ್ಯಾಕು, ರಾಮನ್ಗೆ ಸಿಕ್ಸ್ ಪ್ಯಾಕು, ಕೃಷ್ಣನ್ಗೆ ಸಿಕ್ಸ್ ಪ್ಯಾಕು, ಎಲ್ಲದಕ್ಕೂ ಸಿಕ್ಸ್ ಪ್ಯಾಕ್ ಹಾಕಿ ವಿಗ್ರಹಗಳು ಕೂಡ ಅದೇ ರೀತಿ ಕೆತ್ತನೆ ಆಗ್ತಾ ಇದೆ. ಅದನ್ನೇ ಹೇಳಿದ್ದು, ದೇವರಿಗೆ ರೂಪ ಕೊಡ್ತಾ ಇರೋರು ನಾವು.
ಮುಂದೆ ಹೋಗುವಂತ ಜನರೇಷನ್ ಏನ್ ಫೀಲ್ ಮಾಡುತ್ತೆ? ದೇವರು ಅಂದ್ರೆ ಇದೇ ರೀತಿ ಇದ್ನೇನೋ, ರಾಮನಿಗೆ ಸಿಕ್ಸ್ ಪ್ಯಾಕ್ ಇತ್ತೇನೋ, ಫುಲ್ ದೊಡ್ಡ ಬೈಸೆಪ್ಸ್ ಇತ್ತೇನೋ ಅಂತಾನೆ ಜನರು ಮೈಂಡ್ ಸೆಟ್ ಅಲ್ಲಿ ಉಳ್ಕೊಳ್ಳೋದು. ದೇವರಿಗೆ ರೂಪ ಕೊಟ್ಟವರು ನಾವು. ಹೀಗೆ ಒಂದು ರೀಸೆಂಟ್ ಆಗಿ ಒಬ್ರು ಹೇಳ್ತಾ ಇದ್ರು, ದೇವರುಗಳಿಗೆ ರೂಪ ಕೊಟ್ಟಿದ್ದು ರವಿವರ್ಮ ಅಂತ. ಯಾಕೆ ಅಂದ್ರೆ ಮೊದಲು ಈ ರೀತಿ ಪೇಂಟಿಂಗ್ಸ್ ಗಳೆಲ್ಲ ಇರ್ಲಿಲ್ಲ. ಈಗ ಏನ್ ಮಾಡ್ತಾ ಇದೀವಿ, ಫೋಟೋಗಳಿದೆ, ನಮ್ಮ ಹತ್ರ ಸಾಫ್ಟ್ವೇರ್ ಇದೆ, ಕುತ್ಕೊಳ್ತೀವಿ, AI ಅದು ಇದು ಬಳಸಿ ಫೋಟೋಗಳನ್ನ ರೆಡಿ ಮಾಡ್ಬಿಡ್ತೀವಿ, ಕ್ರಾಪಿಂಗ್ ಮಾಡ್ಬಿಡ್ತೀವಿ, ಎಡಿಟಿಂಗ್ ಮಾಡ್ಬಿಡ್ತೀವಿ. ಮುಂಚೆ ಒಂದು 200 ವರ್ಷ ಮುಂಚೆ ಹೋಗೋದಾದ್ರೆ ಆಗ ಈ ತರದ್ ಏನೂ ಇರ್ಲಿಲ್ಲ. ರವಿವರ್ಮ ಕೆಲವೊಬ್ರು ಸುಂದರಿಯರ್ನ ಇಲ್ಲ ಸುಂದರವಾಗಿರೋ ಹುಡುಗರನ್ನ ಬಳಸಿ ಪೇಂಟಿಂಗ್ ಮಾಡೋದಕ್ಕೆ ಶುರು ಮಾಡೋದು. ದೇವರ ರೂಪ ಈ ತರ ಇರಬಹುದು ಅಂತ ಒಂದು ಪೇಂಟಿಂಗ್ ಮಾಡಿದ್ರು. ಜನ ಅದೇ ದೇವರು ಅಂತ ಬಿಲೀವ್ ಮಾಡೋದಕ್ಕೆ ಶುರು ಆದ್ರು. ದೇವರಿಗೆ ರೂಪ ಕೊಟ್ಟವರು ನಾವೇ. ನಿಜವಾದ ದೇವರ ರೂಪ ಯಾರು ಕೂಡ ನೋಡಿರೋರು ಇಲ್ಲ. ಹಿಸ್ಟ್ರಿಗಳ ಬುಕ್ಕಲ್ಲೂ ಕೂಡ ಎಲ್ಲೂ ಕೂಡ ಒರಿಜಿನಲ್ ಪೇಂಟಿಂಗ್ ಸಿಗೋದಿಲ್ಲ. ಸಿಗಬಹುದು ಕೆಲವಷ್ಟು ಕಡೆ. ಅದೇ ಹೇಳದ್ನಲ್ಲ, ಆಗಿನ ಕಾಲದಲ್ಲಿ ಎಷ್ಟೋ ಜನ ಪೇಂಟಿಂಗ್ ಮಾಡ್ತಾ ಇರೋರು ಇದ್ರು, ಆರ್ಟಿಸ್ಟ್ಗಳಿದ್ರು. ಅಂತ ಆರ್ಟಿಸ್ಟ್ಗಳು ಬರ್ದಿರೋ ಪೇಂಟಿಂಗ್ಸ್ಗಳು ನಾ ಸ್ಟಾರ್ಟಿಂಗ್ ಅಲ್ಲೇ ತೋರಿಸಿದೆ ನಿಮ್ಗೆ. ಪುಟಿನ್ ಅವರು ತೋರಿಸಿದಂತ ಯೇಸು ಫೋಟೋ ಯಾವ ತರ ಇತ್ತು, ಒರಿಜಿನಲ್ಗೂ ನಾವು ಮಾಡ್ಕೊಂಡಿರೋ ಕಲರ್ಫುಲ್ಗೂ ಯಾವ ತರ ಇದೆ, ಅದೇ ಜನರ ನಂಬಿಕೆ ಅನ್ನೋದು. ದೇವರಿಗೆ ರೂಪ ಕೊಡ್ತಾ ಇರೋರು ಯಾರು? ಇಂಥವ್ರು ತೋರಿಸ್ತೀನಿ ನೋಡಿ, ಇಂಥವ್ರು ರೂಪ ಕೊಡ್ತಾ ಇದ್ದಾರೆ. ಇನ್ನ ಸ್ವಾಮೀಜಿಗಳು ರೂಪ ಕೊಡ್ತಾ ಇದ್ದಾರೆ. ಈ ವಿಡಿಯೋ ನೋಡಿ ಜನಕ್ಕೆ ಏನ್ ಹೇಳಿ ಯಾಮಾರಿಸ್ತಾರೆ ಅಂದ್ರೆ, ಅದೇ ರೀತಿ ನಮ್ಮ ನಂಬಿಕೆಗಳು, ಆಲೋಚನೆಗಳು ಬದಲಾಗ್ತಾ ಹೋಗುತ್ತೆ.
मोर कभी भी शारीरिक संभोग नहीं करते। उन्हें संतानें कैसे होती है? मोर रोते हैं, आंसू गिरते हैं, मोरनी उस आंसू को पीती है और उससे उन्हें संतान होती है। इसीलिए भगवान मोर पांख है।
ಕೇಳಿದ್ರಲ್ಲ, ಇದು ಸಿಲ್ಲಿಯಾಗಿ ಸ್ವಲ್ಪ ಕಾಮಿಡಿಯಾಗಿ ತೋರಿಸಿದ್ದಾರೆ. ಇಲ್ಲೊಬ್ರು ತಮಗೆ ತಿಳಿದಿದೆ ಅನ್ನೋ ಹಾಗೆ ಒಬ್ಬೊಬ್ರು ಒಂದೊಂದು ವಿಷಯಗಳನ್ನ ಹೇಳ್ತಾ ಹೋಗ್ತಾರೆ. ಕೆಲವೊಬ್ರು ಅದನ್ನ ನಂಬ್ತಾರೆ, ಕೆಲವೊಬ್ರು ನಂಬೋದಿಲ್ಲ ಬಿಡಿ. ಇವ್ರು ಹೇಳ್ತಾ ಇರೋದೇನು, ನವಿಲುಗಳು ಮರಿ ಯಾವ ರೀತಿ ಮಾಡುತ್ತೆ ಅನ್ನೋದಾದ್ರೆ, ಗಂಡು ನವಿಲು ಅಳುತ್ತೆ, ಅದ್ರ ಕಣ್ಣಿಂದ ಒಂದ್ ತೊಟ್ಟು ನೀರ್ ಅನ್ಕುತ್ತೆ, ಆ ನೀರನ್ನ ಹೆಣ್ಣು ನವಿಲು ಹೋಗಿ ಕುಡಿಯುತ್ತೆ, ಕುಡಿದ ತಕ್ಷಣ ಅದಕ್ಕೆ ಮಗು ಆಗುತ್ತೆ. ಅದಕ್ಕೋಸ್ಕರನೇ ಕೃಷ್ಣ ನವಿಲುಗರಿನ ತಲೆ ಮೇಲೆ ಸಿಗಿಸ್ಕೊಂಡ ಅಂತ ಹೇಳಿದ್ರು. ಅದನ್ನೇ ಹೇಳ್ತಾ ಇರೋದು, ಜನರನ್ನ ನಂಬಿಸೋದು ಹೀಗೆ. ನವಿಲುಗರಿನ ತೆಗೆದು ಕೃಷ್ಣನ್ ತಲೆಗೆ ಸಿಕ್ಸಿದ ತಕ್ಷಣ ಯಾಕೆ ಸಿಕ್ಸಿದ್ರು ಅಂದ್ರೆ ಅವ್ರು ಹೇಳ್ತಾ ಇರೋದು ಇದೇ ಅರ್ಥ. ಇದಕ್ಕೋಸ್ಕರನೇ ನವಿಲು ಶ್ರೇಷ್ಠ ಆಯ್ತು, ಕೃಷ್ಣನ ತಲೆಯ ಮೇಲೆ ನವಿಲುಗರಿ ಉಳ್ಕೊಳ್ತು, ಶಾರೀರಿಕ ಸಂಬಂಧ ಇಟ್ಕೊಳ್ಳಿಲ್ಲ, ಅದಕ್ಕೋಸ್ಕರ ನವಿಲು ಶ್ರೇಷ್ಠ ಆಯ್ತು ಅಂತ ಹೇಳ್ಬಿಟ್ರು. ಜನಗಳನ್ನ ಯಾಮಾರಿಸ್ತಾ ಇರೋರು ಇವರೇ ಸ್ವಾಮೀಜಿಗಳು, ಅವರು ಇವರು. ಕೊನೆಗೆ ಅವರೇ ಹೊಡೆದಾಡ್ಕೊಂಡು ಸಾಯ್ತಾ ಇರ್ತಾರೆ. ಬಟ್ ಇಲ್ಲಿ ನಾವು ಅವರು ಸೃಷ್ಟಿ ಮಾಡಿರುವಂತ ರೂಪಗಳಿಂದ ಹೋಗಿ ಬಿದ್ದು ಒದ್ದಾಡ್ತಾ ಇರ್ತೀವಿ. ಈಗ ಕೆಲವಷ್ಟು ರೂಪಗಳು ಯಾವ ತರ ಸೃಷ್ಟಿ ಆಗ್ತಾ ಇದೆ ಅಂದ್ರೆ, ಇವರೇ ಭಗವಂತ ಅಂತ ಸ್ವಾಮೀಜಿಗಳನ್ನ ಕೂಡ ದೇವ್ರು ಮಾಡಿ ತೋರಿಸ್ತಾ ಇದ್ದಾರೆ. ಮುಂದೆ ಒಂದು 10 ವರ್ಷ ಹೋಗುವಷ್ಟೊತ್ತಿಗೆ ಇವರೇ ದೇವರಾಗಿ ಹೋಗ್ಬಿಟ್ಟಿರ್ತಾರೆ. ಎಷ್ಟೆಷ್ಟೋ ಜನ ಮುತ್ಯಗಳಾಗ್ಬೋದು, ಇನ್ನ ಸ್ವಾಮೀಜಿಗಳಾಗ್ಬೋದು, ಗಡ್ಡಾಧಾರಿಗಳು, ಬೇರೆ ಬೇರೆಯವರು ಬಿಡಿ, ಒಂದು ಶಿಲುಬೆ ಇಟ್ಕೊಂಡಿರೋ ಇನ್ನೊಬ್ರು ಕೂಡ, ಎಲ್ಲರೂ ಕೂಡ ನಾನೇ ದೇವರು ಅಂತ ಹೇಳ್ಕೊಂಡು ಮುಂದೆ ಒಂದು ದಿನ ಅವರೇ ದೇವರುಗಳಾಗಿ ಹೋಗ್ತಾರೆ. ನಾವು ರೂಪ ಕೊಟ್ಟಿದ್ದೇ ಇಲ್ಲಿ ದೇವರಾಗ್ತಾ ಇರೋದು. ದೇವರ ಒರಿಜಿನಲ್ ರೂಪ ನೀವೆಲ್ಲೂ ಹುಡ್ಕೊಂಡು ಹೋದ್ರು ಒಂದೇ ಸಿಗೋದು, ಜ್ಯೋತಿ ಸ್ವರೂಪ ಅಂತಾನೆ ಹೇಳ್ತಾರೆ.
ಪ್ರಪಂಚದಲ್ಲಿ ದೇವರ ರೂಪ ಅನ್ನೋದೇ ಇಲ್ಲ, ಜ್ಯೋತಿ ಸ್ವರೂಪ, ಬೆಳಕಿನ ರೂಪದಲ್ಲಿ ದೇವರು ಇರ್ತಾನೆ. ಅಂದ್ರೆ ನಮ್ಮನ್ನ ಕತ್ತಲೆಯಿಂದ ಬೆಳಕಿನ ಕಡೆ ಕರ್ಕೊಂಡು ಹೋಗ್ತಾನೆ ದೇವರು ಅನ್ನೋನು. ಅದಕ್ಕೋಸ್ಕರನೇ ದೇವರ ರೂಪ ಯಾವ ರೂಪದಲ್ಲಿದೆ? ಜ್ಯೋತಿ ಸ್ವರೂಪದಲ್ಲಿದೆ. ಅದನ್ನ ಬಿಟ್ಟು ನಾವು ಮಾಡ್ಕೊಂಡಿದೀವಲ್ಲ ಬೊಂಬೆಗಳ ರೂಪದಲ್ಲಿ, ವಿಗ್ರಹದ ರೂಪದಲ್ಲಿ, ಸಿಕ್ಸ್ ಪ್ಯಾಕ್ ರೂಪದಲ್ಲಿ, ಅದೆಲ್ಲ ನಾವು ಮಾಡ್ಕೊಂಡಿರುವಂಥದ್ದು. ಇದನ್ನ ನಾವು ಅರ್ಥ ಮಾಡ್ಕೋಬೇಕಷ್ಟೇ. ದೇವರ ರೂಪ ಹೇಗಿದೆ ಅನ್ನೋದನ್ನ ಒಂದು ಸಲ ಪ್ರಶ್ನೆ ಮಾಡ್ಕೊಳ್ಳಿ. ನೀವು ಮಾಡ್ಕೊಂಡಿದ್ದೆಲ್ಲ ರೂಪಗಳೇ ಆಗುತ್ತೆ, ನೀವು ಕ್ರಿಯೇಟ್ ಮಾಡಿದ್ದೆಲ್ಲ ದೇವರೇ ಆಗುತ್ತೆ. ಈಗಲೂ ಕೂಡ ನಮ್ಮಲ್ಲಿ ಎಷ್ಟೋ ಕಡೆ ನಾನು ನೋಡ್ತಾ ಇರ್ತೀನಲ್ಲ, ಹೋಗಿದ್ದ ಜಾಗದಲ್ಲಿ ಎಲ್ಲೋ ಒಂದು ಕಡೆ ಒಂದು ವಿಗ್ರಹ ಪ್ರತಿಷ್ಠಾಪನೆ ಮಾಡ್ತಾರೆ, ಅದೇ ದೇವರು ಅಂತಾರೆ. ಹೌದು, ವಿಗ್ರಹ ಪ್ರತಿಷ್ಠಾಪನೆ ಮಾಡಾದ್ಮೇಲೆ ಅದಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಅನ್ನೋದು ಒಂದು ಮಾಡ್ತಾರೆ. ಅದ್ರಲ್ಲಿ ಏನಾಗುತ್ತೆ, ಪಾಸಿಟಿವ್ ಎನರ್ಜಿ ಅನ್ನೋದು ಸ್ಪ್ರೆಡ್ ಆಗ್ತಾ ಇರುತ್ತೆ ಜನಕ್ಕೆ. ಆ ರೀತಿ ಸ್ಪ್ರೆಡ್ ಆಗೋದ್ರಿಂದ ಕೂಡ ಅಲ್ಲಿ ಹೋದವರಿಗೆ ಒಳ್ಳೇದಾಗುತ್ತೆ. ಹೌದು, ಅದಕ್ಕೋಸ್ಕರ ಅದನ್ನ ದೇವರು ಅಂತ ನಂಬ್ತೀವಿ. ಒಂದು ಕಲ್ಲಿಗೆ ಆ ಶಕ್ತಿನ ತುಂಬೋರು ಯಾರು? ನಾವು. ಅಂದ್ರೆ ಒಂದು ಕಲ್ಲಿಗೆ ರೂಪ ಕೊಡೋರು ನಾವೇ, ಅದಕ್ಕೆ ಶಕ್ತಿ ತುಂಬೋರು ನಾವೇ, ಆ ಶಕ್ತಿನ ಬಳಸ್ಕೊಳ್ಳೋರು ನಾವೇ. ಅಲ್ಲಿದೆ ದೇವರು. ದೇವರ ರೂಪ ಹೇಗಿದೆ? ಇವನ್ನ ನಾವು ಬಳಸೋ, ಒಬ್ರು ಲಿಂಗದಲ್ಲಿ ಬಳಸ್ಬೋದು, ಇನ್ನೊಬ್ರು ಬೇರೆ ರೀತಿ ಬಳಸ್ಬೋದು, ಒಬ್ರು ಒಂದು ಮೆಟಲ್ ಅಲ್ಲಿ ಬಳಸ್ಬೋದು, ಬೇರೆ ಬೇರೆ ರೀತಿ ರೂಪಗಳನ್ನ ನಾವು ಕೊಟ್ಕೊಂಡಿರ್ತೀವಿ ಅಷ್ಟೇ. ಒಬ್ರು ಪೇಪರ್ ಅಲ್ಲಿ ಇಟ್ಕೊಂಡಿರ್ತಾರೆ, ಒಬ್ರು ಕಬ್ಬಣದಲ್ಲಿ ಇಟ್ಕೊಂಡಿರ್ತಾರೆ, ಒಬ್ರು ಚಿನ್ನದಲ್ಲಿ ಇಟ್ಕೊಂಡಿರ್ತಾರೆ. ರೂಪಗಳು ನಾವು ಕ್ರಿಯೇಟ್ ಮಾಡ್ತಾ ಇರೋದು. ದೇವರ ರೂಪ ಎಲ್ಲಿದೆ? ನಾವಿರೋ ಕಡೆ ಬೇಕಾದ್ರೂ ನೋಡ್ಬೋದು, ಜ್ಯೋತಿ ಸ್ವರೂಪ. ಅದನ್ನ ಮಾತ್ರ ಅರ್ಥ ಮಾಡ್ಕೊಳ್ಳಿ. ದೇವರ ರೂಪ ಹೀಗೆ ಇರೋದು. ನೀವು ತುಂಬಾ ಜ್ಞಾನಿಗಳನ್ನ, ಋಷಿಮುನಿಗಳನ್ನ ಕೇಳಿದ್ರೆ ಅವ್ರು ಯಾಕೆ ಯಾವುದೇ ದೇವ್ರ ವಿಗ್ರಹ ಇಟ್ಕೊಂಡು ತಪಸ್ ಮಾಡ್ತಾ ಇರ್ಲಿಲ್ಲ, ಅಲ್ಲಿ ಕೂತ್ಕೊಂಡು ಮಂತ್ರ ಹೇಳ್ತಾ ಇರ್ಲಿಲ್ಲ? ಅವ್ರಿಗೆ ಗೊತ್ತಿತ್ತು ದೇವರ ರೂಪ ನಾವು ಕ್ರಿಯೇಟ್ ಮಾಡ್ಕೊಳ್ತೀವಿ, ಆದ್ರೆ ಎಲ್ಲಾನು ಮೀರಿದ್ದು ಜ್ಯೋತಿ ಸ್ವರೂಪ ಒಂದಿದೆ. ಅದಕ್ಕೋಸ್ಕರ ಋಷಿಗಳಾಗ್ಲಿ ಮುನಿಗಳಾಗ್ಲಿ ಯಾರು ಕೂಡ ಒಂದು ವಿಗ್ರಹ ಇಟ್ಕೊಂಡು ಪೂಜೆ ಮಾಡ್ತಾ ಇರಲಿಲ್ಲ. ವಿಗ್ರಹ ಇಟ್ಕೊಂಡು ಯಾವಾಗ ಪೂಜೆ ಮಾಡ್ತಾ ಇದ್ರು? ಆ ವಿಗ್ರಹ ಒಬ್ಬ ವ್ಯಕ್ತಿನ ಹೋಲ್ತಾ ಇತ್ತು, ಆ ವ್ಯಕ್ತಿ ಅಂತ ಸಾಧನೆ ಮಾಡಿರ್ತಾ ಇದ್ರು, ಇಲ್ಲ ಅಂತ ಪುಣ್ಯದ ಕೆಲಸ ಮಾಡಿರ್ತಾ ಇದ್ರು. ಅಂತ ಕೆಲಸ ಮಾಡಿದವ್ರನ್ನ ವಿಗ್ರಹಾರಾಧನೆ ಅನ್ನೋದು ಶುರುವಾಯ್ತು. ಅವರೇ ನಮ್ಮ ಆದರ್ಶ ಪುರುಷರಾದ್ರು. ಅದೇ ಈಗ ನಾವು ಬಳಸ್ಕೊಳ್ತಾ ಇದೀವಿ ರೂಪಗಳು. ಅದಕ್ಕಿಂತ ಮುಂಚೆ ಎಲ್ಲೂ ಕೂಡ ರೂಪಗಳು ಇರಲಿಲ್ಲ, ನಾವು ಕ್ರಿಯೇಟ್ ಮಾಡ್ಕೊಂಡಿದ್ದೇ ರೂಪ. ಇಲ್ಲಿ ನಾವು ಅರ್ಥ ಮಾಡ್ಕೊಂಡಿದ್ದು ಕೊನೆ ಗೊತ್ತಾಗೋದು ಒಂದೇ, ನಮ್ಮನ್ನ ಕತ್ಲಿಂದ ಬೆಳಕಿನ ಕಡೆಗೆ ಯಾವ್ದು ಕರ್ಕೊಂಡು ಹೋಗುತ್ತೆ? ಅದೇ ನಿಜವಾದ ದೇವರ ರೂಪ ಅನ್ನೋದನ್ನ ಅರ್ಥ ಮಾಡ್ಕೋಬೇಕಷ್ಟೇ. ಕೆಲವಷ್ಟು ನಂಬೋದಕ್ಕೆ ಜನರು ಕಷ್ಟ ಆಗ್ಬೋದು. ಅಂದ್ರೆ ನಾವು ಪೂಜೆ ಮಾಡ್ತಾ ಇರೋದು, ನಂಬ್ತಾ ಇರೋದು ಎಲ್ಲಾ ತಪ್ಪ, ಎಲ್ಲಾ ಸುಳ್ಳ ಅಂದ್ರೆ ಇಲ್ಲ, ಅದರಲ್ಲೂ ಕೆಲವಷ್ಟು ಅರ್ಥ ಇದೆ, ಅರ್ಥ ಮಾಡ್ಕೊಳ್ಳಿ. ದೇವರ ಶಕ್ತಿ ಅನ್ನೋದನ್ನ ಆ ವಿಗ್ರಹಕ್ಕೆ ತುಂಬ್ತಾ ಇದ್ದಾರೆ ಮಂತ್ರಗಳಿಂದ, ಇನ್ನ ಬೇರೆ ಬೇರೆ ರೀತಿ ಅದಕ್ಕೆ ಆ ಶಕ್ತಿನ ತುಂಬಿರ್ತಾರೆ. ಆ ಶಕ್ತಿ ನಮ್ಮಲ್ಲೂ ಕೂಡ ಸಂಚಲನ ಅನ್ನೋದು ಮಾಡುತ್ತೆ. ಆದ್ರಿಂದ ನಮಗೆ ಆ ಶಾಂತತೆ, ನೆಮ್ಮದಿ ಅನ್ನೋದು ಸಿಗುತ್ತೆ. ಹೌದು, ದೇವಸ್ಥಾನಕ್ಕೆ ಹೋಗ್ಬೇಕು, ಅಲ್ಲಿ ನಮಸ್ಕಾರ ಮಾಡಬೇಕು. ಆ ವಿಗ್ರಹಕ್ಕೆ ಆ ಶಕ್ತಿ ಇರೋ ತನಕ ನಮಗೆ ಪಾಸಿಟಿವಿಟಿ ಅನ್ನೋದು ನಮ್ಮ ದೇಹಕ್ಕೂ ಬರ್ತಾ ಇರುತ್ತೆ. ಅದೇ ನಮಗೆ ಖುಷಿ ಅನ್ನೋದನ್ನ ಕೊಡೋದು. ಆ ರೂಪ ಕೊಟ್ಟವ್ರು ಯಾರು? ನಾವೇ. ದೇವರ ರೂಪ ಯಾವುದು? ನಾವು ಕೊಟ್ಟಿದ್ದೇ ರೂಪ. ಎಲ್ಲಾನು ಮೀರಿದ್ದು ಜ್ಯೋತಿ ಸ್ವರೂಪ. ಇನ್ನ ಈ ಥರದ ಎಷ್ಟೆಷ್ಟು ವಿಷಯಗಳಿದೆ ಡಿಸ್ಕಸ್ ಮಾಡೋದು, ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. Thank you, ಮತ್ತೆ ಸಿಗ್ತೀನಿ. Good bye.